ಹಾಯ್, ಅಸ್ಸಲಾಮು ಅಲೈಕುಮ್ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆ ಖೀಮಾ ಸಮೋಸಾನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಮೊದಲಿಗೆ ಒಂದು ಕಡಾಯಿನ ನಾವು ತಗೊಳ್ಳೋಣ. ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾವು ಆಯಿಲ್ನ ಹಾಕೋಣ. ಹಾಕಿಬಿಟ್ಟು ನಾನು ಮಟನ್ನ ಚಿಕ್ಕ ಚಿಕ್ಕದಾಗಿ ನಾವು ಪೀಸಸ್ ಮಾಡ್ಕೊಂಡಿದ್ದೀವಿ, ಅಂದರೆ ಖೀಮಾ ಮಾಡ್ಕೊಂಡಿದ್ದೀವಿ. ಈ ಥರ ಇದು ಎಣ್ಣೆಲೇ ಫ್ರೈ ಆಗಬೇಕು. ನೋಡಿ ಫ್ರೆಂಡ್ಸ್, ಇದರಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಇವಾಗ ಆ ನೀರಿನ ಅಂಶ ಎಲ್ಲ ಇವಾಗ ಕ್ಲಿಯರ್ ಆಗಬೇಕು. ಹಾಗೆ ನೀವು ಎಣ್ಣೆಲೇ ಫ್ರೈ ಮಾಡಿ ಕ್ಲೋಸ್ ಮಾಡಿ ಇದೊಂದು 2 ನಿಮಿಷ ಬಿಟ್ಟು ನೋಡಿ, ಇದು ಎಲ್ಲ ಡ್ರೈ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೂ ಡ್ರೈ ಆಗಿಲ್ಲ ನೋಡಿ ಈ ಥರ. ಮತ್ತೊಂದು ಇದೆಲ್ಲ ಡ್ರೈ ಆಗಬೇಕು ನೋಡಿ, ಈ ಥರ ಡ್ರೈ ಆಗಬೇಕು. ಡ್ರೈ ಆದಮೇಲೆ ಇದಕ್ಕೆ ಅರಿಶಿನ ಪುಡಿನ ನಾನು ಹಾಕ್ತಾಯಿದ್ದೀನಿ ಅರ್ಧ ಟೇಬಲ್ ಸ್ಪೂನಷ್ಟು. ಆಮೇಲೆ ಇದಕ್ಕೆ ಖಾರದ ಪುಡಿ ಕೂಡ ನಾನು 1 ಟೇಬಲ್ ಸ್ಪೂನಷ್ಟು ನಾನು ಹಾಕ್ತಾಯಿದ್ದೀನಿ. ಹಾಗೆ ನೋಡಿ ಫ್ರೆಂಡ್ಸ್, ಈ ಥರ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಆದಮೇಲೆ ನೋಡಿ, ಇದಕ್ಕೆ ಸ್ವಲ್ಪ ನಾನು ಚಕ್ಕೆ ಲವಂಗ ಏಲಕ್ಕಿ ಪೌಡ್ರ್ ಇರುತ್ತಲ್ಲ, ಅದನ್ನು ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು ಅದನ್ನು ಹಾಕಿದ್ದೀನಿ. ಮತ್ತು 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಕೂಡ ನಾನು ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆಲೇ ಇದು ಫ್ರೈ ಆಗಬೇಕು, ಖೈಮಾ ಮತ್ತು ಇದನ್ನೆಲ್ಲ ಅದನ್ನು. ನೋಡಿ ಫ್ರೆಂಡ್ಸ್, ಇದು ಮಟನ್ ಮಸಾಲ ಬಂದುಬಿಟ್ಟು, ಇದು ಮಟನ್ ಮಸಾಲ ಇದು ಬಂದು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಹಾಕಿದ್ರೆ ಸಾಕು. ಮಟನ್ ಮಸಾಲಾನ ಹಾಕಿ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ನೀಟಾಗಿ ಫ್ರೈ ಮಾಡಿ. ಇದರಲ್ಲಿ ನೀರಿನ ಅಂಶ ಆದಾಗದೇ ಸ್ವಲ್ಪ ಬಂದಿತ್ತು, ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ನಾನು ಹಾಕ್ತಾಯಿದ್ದೀನಿ. ಅಂದರೆ 1 1.5 ಟೇಬಲ್ ಸ್ಪೂನಷ್ಟು ಮಾತ್ರ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ನಾನು ಹಾಕಿ ಇದರಲ್ಲೇ ಡ್ರೈ ಫ್ರೈ ಮಾಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹಾಕಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ 2 ನಿಮಿಷ ಆದಮೇಲೆ ನೋಡಿ ಈ ಥರ ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲೇ ಆರಾಮಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಕೋಬಹುದು. ಮತ್ತು ನಾನು ಹಸಿ ಬಟಾಣಿನ ನಾನು ತೊಗೊಂಡಿದ್ದೆ, ಈ ಹಸಿ ಬಟಾಣಿ ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಸಮೋಸಾಗೆ ಬಟಾಣಿ ಎಷ್ಟಿರುತ್ತೋ ಅಷ್ಟು ಚೆನ್ನಾಗಿರುತ್ತೆ ಸಮೋಸ. ಖೀಮಾ ಸಮೋಸ ತುಂಬ ಫೇಮಸ್ಸು. ರಂಜಾನ್ ತಿಂಗಳಲ್ಲಂತೂ ಎಷ್ಟು ಲಕ್ಷ ಸಮೋಸ ಖರ್ಚಾಗುತ್ತೆ ಅಂತಲೇ ಗೊತ್ತಾಗಲ್ಲ ಫ್ರೆಂಡ್ಸ್. ಅಷ್ಟು ಲಕ್ಷ, ಅಷ್ಟು ಹತ್ತತ್ರ 1 ಕೋಟಿಗೆ ಹೋಗ್ಬಿಡ್ಬೋದು ಸಮೋಸ ಸೇಲ್ ಆಗೋದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ ನೋಡಿ. ಕ್ಲೋಸ್ ಮಾಡಿ ಆದಮೇಲೆ ಒಂದು 5-10 ನಿಮಿಷ ಆದಮೇಲೆ ನೋಡಿದ್ರೆ ಈ ಥರ ಎಲ್ಲ ಡ್ರೈ ಆಗಿರುತ್ತೆ. ಅಂದರೆ ಅದಕ್ಕೆ ಇದಿದೆಯಲ್ಲ ಬಟಾಣಿ ಇದೆಯಲ್ಲ, ಅದು ಬೆಂದಿರುತ್ತೆ. ನಾವು ಆಲೂಗೆಡ್ಡೆ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಇದನ್ನು ಕೂಡ ನಾನು ಕಡಾಯಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ನೀರು ಜಾಸ್ತಿ ಹಾಕೋ ಹಾಗಿಲ್ಲ, ಇದು ಹೀಗೆ ಡ್ರೈ ಆಗಲಿ. ಆಮೇಲೆ ಬೇಕಿದ್ರೆ ನಾವು ಸ್ವಲ್ಪ ಬೇಯಕ್ಕೆ ಅಂತ ಒಂಚೂರು ನೀರು ಹಾಕ್ಬೋದು.
ಒಂದು ಲೈಟಾಗಿ. ನೋಡಿ ಫ್ರೆಂಡ್ಸ್, ಚಿಕ್ಕದಾಗಿ ನಾನು ಈರುಳ್ಳಿನ ಹೆಚ್ಕೊಂಡಿದ್ದೆ. ನಾನು ಫಸ್ಟಿಗೆ ಹಾಕಲಿಲ್ಲ ಈರುಳ್ಳಿನ, ಲಾಸ್ಟಿಗೆ ಹಾಕ್ತಿದ್ದೀನಿ. ಯಾಕಂದರೆ ಇದು ಗರಿ ಗರಿಯಾಗಿ ಇರಲಿ ಅಂತ ಅಷ್ಟೇ. ತುಂಬ ಟೇಸ್ಟ್ ಬರುತ್ತೆ ಇದು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಇದು. ನೋಡಿ, ಈ ಥರ ಮಿಕ್ಸ್ ಮಾಡಿ, ನೀರು ಹಾಕಬೇಡಿ, ಹೀಗೆ ಮಿಕ್ಸ್ ಮಾಡ್ತಾಯಿರಿ. ನೋಡಿ ಫ್ರೆಂಡ್, ಇದು ನನ್ನ ಮೊದಲಿಗೆ ಹಾಕಿದ್ನಲ್ಲ ಅಷ್ಟೇ ಆಯಿಲಲ್ಲಿ ಇಷ್ಟೆಲ್ಲ ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ, ಫೈನಲ್ಲಾಗಿ ನಾನು ರೆಡಿಯಾಗಿರೋ ಖೈಮಾ ಮಸಾಲ ನಾನು ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ನಾವು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಇದರಲ್ಲಿ ಬರೀ ಮೈದಾ ಹಾಕಿಲ್ಲ, ಗೋಧಿ ಮತ್ತು ಮೈದಾ ಎರಡನ್ನೂ ಕೂಡ ನಾನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಅರ್ಧ ಚಮಚ ಅಷ್ಟು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ನಾನು ಓವಿನ ಕಾಳು ಕೂಡ ಹಾಕ್ತಾಯಿದ್ದೀನಿ. ಕೈಯಲ್ಲೇ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಮತ್ತು ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಇದಕ್ಕೆ ನೀರು ಆಯಿಲ್ ಕೂಡ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ರಿಫೈನ್ಡ್ ಎಣ್ಣೆ ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಬೇಕು ಇದು. ಎಷ್ಟು ನೀಟಾಗಿ ಮಿಕ್ಸ್ ಆಗುತ್ತೋ ಅಷ್ಟು ಚೆನ್ನಾಗಿ ಸಮೋಸ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ, ಈ ಥರ ಮಿಕ್ಸ್ ಮಾಡಿ, ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿ ಎಣ್ಣೆ ಕಲಿಸ್ಬಿಟ್ಟು ಈ ಥರ ಡೋ ಮಾಡಿ ಈ ಥರ ಇಡಿ. ಇದು ಅರ್ಧ ಗಂಟೆ, ಒಂದು ಅರ್ಧ ಗಂಟೆ 10ರಿಂದ 20 ನಿಮಿಷ ಇಟ್ಟರು ಸಾಕಾಗುತ್ತೆ ಫ್ರೆಂಡ್ಸ್. ಬನ್ನಿ, ನಾವು ಚಪಾತಿನ ನಾನು ಮಾಡ್ತಾಯಿದ್ದೀನಿ, ನಮ್ಮ ಸಮೋಸ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಸಮೋಸ ಮಾಡಿಕೊಂಡು ಈ ಥರ ಚಪಾತಿ, ಈ ಥರ ನೀವು ಒಂದು ಚಪಾತಿ ಥರ ಒಂದು ಮಾಡ್ಕೊಳ್ಳಿ. ಅಂದರೆ ಈ ಥರ ಒಂದು ಚಪಾತಿ ಥರ ಲಟ್ಟಿಸ್ಕೊಳ್ಳಿ ಇದನ್ನು. ಇದು ಮಧ್ಯಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೋಡಿ, ಮಧ್ಯಕ್ಕೆ ಇದನ್ನು ಖೈಮಾ ಮಸಾಲಾನ ಹಾಕ್ಬಿಟ್ಟು ಇದು ಯಾವ ಥರ ಫೋಲ್ಡ್ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳಿ. ಇದು ತುಂಬ ಈಸಿಯಾಗಿ ಮಾಡುವಂತಹ ಸಮೋಸ ಇದು. ನೋಡಿ ಫ್ರೆಂಡ್ಸ್, ಈ ಥರ ಮಧ್ಯದಲ್ಲಿ ಹಾಕ್ಬಿಟ್ಟು ಇದು ರೌಂಡಾಗಿ ಇದಕ್ಕೆ ಸ್ವಲ್ಪ ನೀರನ್ನ ಹಚ್ಚಿ. ನೋಡಿ ಫ್ರೆಂಡ್ಸ್, ಈ ಥರ ನೀರನ್ನ ಹಚ್ಬಿಟ್ಟು ಈ ಥರ ಫೋಲ್ಡ್ ಮಾಡಬೇಕು. ಸ್ವಲ್ಪ ಈ ಥರ ಹಚ್ಚಬೇಕು ನೀರನ್ನ, ಈ ಕಡೆನೂ ಹಚ್ಬಿಟ್ಟು ಈ ಥರ ಫೋಲ್ಡ್ ಮಾಡಿ, ಈ ಥರ ಕವರ್ ಮಾಡಿ, ಕವರ್ ಮಾಡಿಬಿಟ್ಟು ಈ ಥರ ನೋಡಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ಈಗ ಈ ಥರ ರೆಡಿಯಾಗಿದೆ. ತುಂಬ ಈಸಿ, ನೀವು ಮನೇಲೇ ಆರಾಮಾಗಿ ನಿಮಗೆ ಇಷ್ಟ ಬಂದಾಗೆ ನೀವು ಖೈಮಾನ ಹಾಕ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಇದರಲ್ಲಿ ವೆಜ್ ಕೂಡ ಬಂದಿದೆ, ವೆಜ್ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಅದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ ಅದನ್ನು. ನೋಡಿ ಫ್ರೆಂಡ್ಸ್, ಫೈನಲ್ಲಾಗಿ ಈ ಥರ ರೆಡಿ. ನೋಡಿ ಫ್ರೆಂಡ್ಸ್, ಫೈನಲ್ಲಾಗಿ ಸಮೋಸ ರೆಡಿಯಾಗಿದೆ. ಇದು ಯಾವ ಥರ ಫೋಲ್ಡ್ ಮಾಡೋದು ಅನ್ನೋದನ್ನ ನೀವು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ನೀವು ಆರಾಮಾಗಿ ತಿಂಗಳಲ್ಲಿ 2 ಸತಿ ನಿಮ್ಮ ಮನೇಲೇ ನೀವು ಆರಾಮಾಗಿ ವೆಜ್ಜು ಕೂಡ ಸೇಮ್ನೇ, ಖೈಮಾ ಹಾಕಲ್ಲ ಅಷ್ಟೇನೆ. ಚಿಕನ್ ಖೈಮಾ ಬೇಕಿದ್ದರೂ ಚಿಕನ್ ಕೂಡ ನೀವು ಹಾಕ್ಬೋದು, ಮಟನ್ ಕೂಡ ಹಾಕ್ಬೋದು, ನೀವು ಯಾವ್ದು ಬೇಕಿದ್ದರೂ ಹಾಕ್ಬೋದು. ಬನ್ನಿ ಫ್ರೆಂಡ್ಸ್, ಮೊದಲಿಗೆ ಇನ್ನೊಂದು ಕಡಾಯಿ ತೊಗೊಳ್ಳೋಣ, ಅದಕ್ಕೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಎಣ್ಣೆ ಬಿಸಿ ಆಗಿದೆ, ನಾನು ಅದರಲ್ಲಿ ಸಮೋಸನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬ್ರೌನ್ ಹಾಕಬೇಕು. ಇದನ್ನು ಎರಡೂ ಕಡೆ ನೀವು ಲೈಟ್ ಬ್ರೌನ್ ಆಗಿ ರೆಡಿ ಆಗುತ್ತೆ. ಫೈನಲಾಗಿ ನಮ್ಮ ಸಮೋಸ ರೆಡಿಯಾಗಿದೆ ಫ್ರೆಂಡ್ಸ್.
ಫೈನಲ್ ಆಗಿ ರೆಡಿಯಾಗಿದೆ ಫ್ರೆಂಡ್ಸ್. ನಿಮಗೇನಾದರೂ ನಾನು ಮಾಡಿರೋ ಸಮೋಸ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friend, thank you, thank for watching.